ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವಿವತ್ತು ಬಂದೇವಿ ಮಹಲ ಐನಾಪುರ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಹಲ ಐನಾಪುರ ಗ್ರಾಮದಾಗ ಬಂದೇವಿ. ಯಾಕಂದ್ರೆ ಇಲ್ಲಿ ಮಡ್ಡಿ ಮೈದಾನನ ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮ ಬಾರಿಗೆ ಶ್ರೀ ಅಂಬಾಬಾವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಮುತ್ತುಗೌಡ ಗೆಳೆಯರ ಬಳಗದಿಂದ ಈ ಮೈದಾನವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಯಾವ್ಯಾವ ಘಟ್ಟದ ಮೈದಾನಕ್ಕವು, ಎಷ್ಟೆಷ್ಟು ಬಹುಮಾನದವು ಮತ್ತ ಯಾ ಸೂಚನೆಗಳು, ಕಮಿಟಿಯ ಸೂಚನೆಗಳು ಹೆಂಗದಾವು, ಇದನ್ನ ಆಯೋಜಕರಾದಂಥ ಮುತ್ತುಗೌಡ ಗಬ್ಬೂರವ್ರು ಅದಾರ. ಅವ್ರಿಗೆ ಮಾತಾಡ್ಸುವಂತ ಪ್ರಯತ್ನ ಮಾಡಿ ಮಾಹಿತಿಯನ್ನ ತಿಳಿಸ್ತೇವೆ ನಿಮ್ಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ತಿಳಿಸ್ರಿ ವೀಕ್ಷಕರಿಗೆ.
ಮುತ್ತುಗೌಡ ಗೊಬ್ಬರ ಅಂತ ಹೇಳ್ರಿ, ಮಹಲ ಐನಾಪುರ.
ಹಾ, ಮಹಾಲ ಐನಾಪುರ ಗ್ರಾಮ, ಮುತ್ತುಗೌಡ ಗಬ್ಬೂರ್ ಅಂತ ಹೇಳಿ.
ಅಂಬಾಭವಾನಿ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದೀವಿ ರೀ.
ಹಾ ಹಾ ಅಣ್ಣ, ಈ ಫಸ್ಟ್ನೇ ಘಟ್ಟ ಯಾವ ಘಟ್ಟ ಅದ ಅಣ್ಣ?
ಹಾ ನಮಸ್ಕಾರ ರೀ. ಮೊದಲ ವಿಜಯಪುರ ಜಿಲ್ಲೆ ಮಹಾಲೈನಾಪುರ ಗ್ರಾಮದಲ್ಲಿ ಶ್ರೀ ಅಂಬಾಭವಾನಿ ಜಾತ್ರಾ ಅಂಗವಾಗಿ ಮುತ್ತುಗೌಡರ ಗೆಳೆಯರ ಬಳಗದಿಂದ ಈ ಮೈದಾನ ಹಮ್ಮಿಕೊಂಡೆವು.
ಹಾ ಅಣ್ಣ. ಹಾ ಅಣ್ಣ.
ಇದು ಜನರಲ್ ಮೈದಾನ ರೀ. First H F Deluxe bike, ಎರಡನೇ ದ್ವಿತೀಯ ಸ್ಥಾನ ಇಪ್ಪತ್ತೈದು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಹದಿನೈದು ಸಾವಿರ ರೂಪಾಯಿ.
ಹಾ. ಹದಿನೈದು.
ಇದ್ರ ಪ್ರವೇಶ ಫೀ ಏನದಲ್ಲ, ಡಿಪಾಸಿಟ್ ಐದು ಸಾವಿರ ರೂಪಾಯಿ.
ಹಾಂ, ಐದು ಸಾವಿರ.
ನೆಕ್ಸ್ಟ್ ಬಗಟ್, ಅದೇ ಜನರಲ್, ಅದರದ್ದು ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹಾಂ ಹಾಂ ಹಾಂ
ಅದ್ರ ಪ್ರವೇಶ ಫೀ ಏನದಲ್ಲ ಎರಡು ಸಾವಿರ ರೂಪಾಯಿ. ಇನ್ನ ಜನರಲ್ ಒಂದು ಕುದುರೆ ಹಾಗೂ ಒಂದು ಎತ್ತಿನ ಘಟ್ಟ, ಆ, ಎತ್ತಿನ ಸ್ಪರ್ಧೆ, ಅದರ ಪ್ರಥಮ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ. ಅದರ ಪ್ರವೇಶ ಫೀ ಏನದಾವಲ್ಲ ಹದಿನೈದು ನೂರು ರೂಪಾಯಿ.
ಹಾಂ ಹಾಂ
ಮತ್ತ ಇನ್ನಿತರ ಇದರ ವಿಶೇಷ ಸೂಚನೆ ಏನಪ್ಪಾ ಅಂದ್ರ, ಇಲ್ಲಿ ಮೈದಾನ ನಡೆಸುವಾಗ ಯಾವುದೇ ತರ ಬ್ಯಾಟ್ರಿ, ಬಾರ್ಕೋಲ್, ಯಾವುದೇ ತರ ಆ ನ- ಒಟ್ಟ ಅಂದ್ರ ನಿಷೇಧಿಸಲಾಗಿದೆ ಎಲ್ಲ. ಬಿ- ಬಿನ್ ಬ್ಯಾಟ್ರಿ, ಬಿನ್ ಬ್ಯಾಟ್ರಿ, ಬಿನ್ ಕಾಟಿ ಢಕ್ಲಿ ಬಂದ.
ಹ್ಞೂ
ಮತ್ತ ನಾವು ಎರಡು ಡ್ರೋನ್ ವ್ಯವಸ್ಥೆ ಮಾಡೇವು. ಯಾರಾದರೂ ನಾವು ಹಿಂಗ್ ಗಾಡಿ ಬಿಟ್ಟಾಗ ನಡ್ಬಾರ್ಕ್ ಹೋಗಿ ಬ್ಯಾಟ್ರಿ ಮಾಡೋದು ಮತ್ ಮೆಜಾರಿಟಿ ಮಾಡೋದು, ಹಿಂಗ್ ಯಾರಾದ್ರೂ ಇನ್ನಿತರ ಮ- ಮೈದಾನಕ್ಕೆ ಬಂದಂತ ಪ್ರೇಕ್ಷಕರು ಮಾಡಿದ್ರ ಆ ಗಾಡಿಯನ್ನ ನಾವು ಕ್ಯಾನ್ಸಲ್ ಮಾಡ್ತೇವು.
ಹಾಂ ಬರೋಬರ್.
ಮತ್ತ ಅವ್ರವ್ರ ಎತ್ತಿಗೆ ಏನೇ ಆದ್ರು ಇಲ್ಲಿ ಕಮಿಟಿ ಅವ್ರು ಯಾರು ಜವಾಬ್ದಾರಲ್ಲ, ಅವರೇ ಜವಾಬ್ದಾರರು. ನಾವು ಮೈದಾನ ನಡೆಸಬೇಕಪ್ಪ ಅಂದ್ರೆ ಎಲ್ಲಾರು ನಮ್ಮ ಆಜು ಬಾಜು ಪಕ್ಕದ ಊರಿನವ್ರು, ಊರಿನವ್ರ ಹಿರಿಯರು, ನಮ್ಮ ಊರಾನ ಯುವಕರು ಒಟ್ಟರು ನಾವು ಈ ಮೈದಾನವನ್ನು ಕೂಡಿ ನಡೆಸಬೇಕಾಗಿ ನಾವೆಲ್ಲರಲ್ಲಿ ಕೇಳ್ಕೊಳ್ತೇವ್ರಿ.
ಅಣ್ಣ, ಮೊದ ಮೊದಲು ಏನ್ರಿ ಈ ತರ ಮೈದಾನ ಮಾಡಿದ್ರೇನು?
ಅಣ್ಣ, ನಮ್ಮಲ್ಲಿ ಈ ನಮ್ ಜಿಲ್ಲಾದಾಗೆ, ವಿಜಯಪುರ ಜಿಲ್ಲಾದಾಗೆ ಈ ತರ ಯಾರು ಮೈದಾನ ಹಮ್ಮಿಕೊಂಡಿಲ್ಲ.
ಹಾ ಹಾ ಹಾ
ನಮ್ಮ ಮುತ್ತುಗೌಡ್ರು ಒಂದ್ ನಾವ್ ಏನ್ ಹೇಳಿದೆವು, ಒಟ್ಟರು ಹೋಗಿ ವಿನಂತಿ ಮಾಡ್ಕೊಂಡೆವು, ಅಣ್ಣ ಈ ತರ ಯಾರು ಮೈದಾನ ಹಮ್ಮಿಕೊಂಡಿಲ್ಲ ಅಣ್ಣ, ನಮ್ಮ ಹುಡುಗರ್ದು ಅಷ್ಟೇ ಅಲ್ಲ, ನಮ್ ಜಿಲ್ಲಾದಾಗೆ ಯಾರು ಹಮ್ಮಿಕೊಂಡಿಲ್ಲ, ನಾವು ಒಮ್ಮೆ ಇದೊಮ್ಮೆ ಮೈದಾನ ಮಾಡೋಣ ಹಿಂಗ ಅಣ್ಣ, ನಮ್ಮ ಊರ್ ಹೆಸರು ಬರ್ತದ.
ಹ್ಞೂ ಹಾಂ
ಆ ಆ- ಆ ಕಾರಣಕ್ಕೆ ಮುತ್ತುಗೌಡ್ರು ಏನಂದ್ರು, ನಮ್ಮ ಊರ್ ಹೆಸರು ಬರ್ತೈತಪ್ಪ ಅಂದ್ರ ನಾವ್ ಎದಕ್ಕೂ ಹಿಂದ್ ತುಳಿದ್ ಬೇಡ, ನಾವ್ ಮೈದಾನ ಮಾಡೋನು, ಅದು ಏನ್ ಬರ್ತದ ಬರ್ಲಿ, ನಾ ಹಿಂದ್ ಇರ್ತೀನಿ ಅತ್ತ ಅನ್- ಅನು ಮಾತು ಅವ್ರ ಮಾತ ಅಂದ್ರು. ನಾವ್ ಅಷ್ಟ್ರು ನಮ್ ಕಮಿಟಿಯವ್ರ ಹುಡುಗರು ಕೂಡಿ ಈ ಮೈದಾನ ಹಮ್ಮಿಕೊಂಡೆವು. ಅವ್ರ ಏನು ಅವ್ರು ಅದ್ರದ್ದು ಇದ್ರದ್ದು ಹಿಂಗ ಏನು ವಿಚಾರ ಮಾಡಿಲ್ಲ. ಮತ್ತ ಎರಡು ವ್ಯಾನ್ ಪೊಲೀಸ್ ಸಿಬ್ಬಂದಿ ಇರ್ತದ, ಅವು ಯಾರಾದ್ರೂ ಏನ್ರ ತಂಟೆ ತಕರಾರು ಮಾಡಿದ್ರ ಆ ಪೊಲೀಸ್ ಕಸ್ಟಡಿ ನಾವ್ ಅವ್ರಿಗೆ ಕೊಡ್ತೇವು, ಏನೋ ಅವ್ರಿಗೆ ಮುಲಾಜಿಲ್ಲ ರೀ. ಮತ್ತ ಮೈದಾನ್ ಟೈಮಿಂಗ್ ನಾವು ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಬರ್ಲಾತಾರ ಉದ್ಘಾಟಕರಾಗಿ, ದಿವ್ಯ ಸಾನ್ನಿಧ್ಯರಾಗಿ ಹು- ಪಟ್ಟದ ಶ್ರೀ ಹುಲ್ಜಂತಿ ಆ, ಶ್ರೀ ಪಟ್ಟದ ಪೂಜ್ಯರು ಹುಲ್ಜಂತಿ ಮಾಳಿಂಗರಾಯ್ ಅವ್ರು ಬರ್ಲಾತಾರ, ಮತ್ ಹಮೀದ್ ಮುಷ್ರಿಫ್ ಅವ್ರು ಬರ್ಲಾತಾರ, ಡಿ ಎಲ್ ಚವಾನ್ ಅವರು, ಕಟಕದ ನಮ್ಮ ಈಗ ರೂರಲ್ ಎಂ ಎಲ್ ಎ ಕಟಕದೊಂಡ ಶಾಸಕರು ಅವರು ಬರ್ಲಾತಾರ, ರಾಜು ಆಲ್ಗೂರ್ ಅವರು ಬರ್ಲಾತಾರ.
ಹಾಂ
ಇವ್ರೆಲ್ಲಾರ್ದು ಒಂದ್ ದೊಡ್ಡ ಫಂಕ್ಷನ್ ಆಗೋದದ. ಅಷ್ಟ್ರು ನಮ್ಮ ಪಕ್ಕದ ಊರಿನವ್ರು ಬಂದು ಇದು ಮೈದಾನ ಏನದಲ್ಲ ಅಷ್ಟ್ರು ನಡೆಸ್ಕೊಳ್ಬೇಕಾಗಿ ಅವರಲ್ಲಿ ನಾವು ಕೇಳ್ಕೊಳ್ತೇವೆ.
ಸರಿ. ಸೈಕಲ್ ಮೋಟ್ರ ಗಿಕಲ್ ಮೋಟ್ರ ಏನ್ರಿ ಹೊರಗ್?
ಅಣ್ಣ, ಯಾವುದೇ ಇನ್ನಿತರದು ಸೈಕಲ್ ಮೋಟರ್ಗಳು ಯಾವೂ ಬಿಡಂಗಿಲ್ಲ.
ಹಾಂ
ಒಂದ್ ಕಮಿಟಿ ಸೈಕಲ್ ಮೋಟರ್ ಎತ್ತಿನ ಮುಂದೆ ಅಷ್ಟೇ ಇರ್ತದ, ಜೆಂಡಾ ಹಿಡ್ಕೊಂಡು. ಉಳ್ಕಿದವ್ರಿಗೆ ಯಾರಿಗೂ ಅವಕಾಶ ಇಲ್ಲ.
ಹಾಂ ಹಾಂ ದಾರಿ ಎಷ್ಟು ಕಿಲೋಮೀಟರ್ ಆಗತ್ತಣ್ಣ ಹೋಗಿ ಬರೋದು?
ಮತ್ತ ಅಣ್ಣ, ದಾರಿ ಮೂರ್ ಕಿಲೋಮೀಟರ್ ಹೋಗಿ ಮೂರ್ ಕಿಲೋಮೀಟರ್ ವಾಪಸ್ ಬರುವುದು.
ಮೂರು ಕಿಲೋಮೀಟರ್ ಬರೋದು ಅಷ್ಟು ಮಡ್ಡಿ ದಾರಿನೇ ಅದು.
ಆ ಅಷ್ಟು ಮಡ್ಡಿ ದಾರಿನೇ ಅದು.
ಹೆಸರು ಹಚ್ಚಾಕ ಏನೇನ ಮಾಡಕ್ ಬಂದ್ರ ನಾ ಈಗ ಯಾರ ಹೆಸರು ಒಂದ್ ಮಾಡ್ಬೇಕಂದ್ರ ಏನ್ ಮಾಡ್ಬೇಕು ನಾ?
ಅಣ್ಣ, ಹೆಸರು ನೋಂದ್ ಮಾಡ್ಬೇಕಂದ್ರ ನಮಗ್ ಫೋನ್ ಮಾಡಿ ಅವ್ರ ಹೆಸರು ನೋಂದ್ ಮಾಡಿದ್ರ ಅವ್ರ ಪ್ರವೇಶ ಫೀ ನಮಗ ಫೋನ್ ಪೇ ಮಾಡಿದ್ರ ನಾವು ಹೆಸರು ನೋಂದ್ ಮಾಡ್ತೇವ್.
ಹಾಂ
ಇಲ್ಲ ಇಲ್ಲೇ ಬಂದು ಅವ್ರ ಹೆಸರು ನೋಂದ್ ಮಾಡ್ತಿದ್ರ ಯಾವುದೇ ಅಬ್- ಅವ್ರಿಗೆ ಅಭ್ಯಂತರ ಇಲ್ಲ, ಇಲ್ಲಿ ಬಂದು ಮಾಡ್ಬೋದು.
ಹಾಂ ಹಾಂ
ನಾವು ನಮ್ ಕಮಿಟಿ ಅವ್ರ ಎಲ್ಲಾರು ಅವತ್ ಚರ್ಚೆ ಮಾಡ್ತೇವ್. ಲಾಟ್ ಮಾಡೇ ಬಿಡುನ ಅಂದ್ರ ಲಾಟ್ ಮಾಡಿ ಬಿಡ್ತೇವ್, ಇಲ್ಲ ಹೆಸರು ನೋಂದ್ ಮಾಡ್ದಂಗ ಅಂದ್ರ ಹೆಸರು ನೋಂದ್ ಮಾಡ್ದಂಗು ಬಿಡ್ತೇವ್.
ಸರಿ,
ಆದ್ರ ಇನ್ನಿತರದ ಅವ್ರ ಮುನ್ನೆಚ್ಚರಿಕೆಯಾಗಿ ಹೇಳ್ಬೇಕಪ್ಪ ಅಂದ್ರ ಅವ್ರ ಹೆಸರು ಹಚ್ಚಿದ್ರ ಅವ್ರಿಗೆ ಒಳ್ಳೇದು.
ಹೌದು,
ಯಾಕಂದ್ರ ಆಲ್ಮೋಸ್ಟ್ ಆಲ್ ಎಲ್ಲಾ ಕಡೆ ಮಡ್ಡಿ ಕಡೆ ಮಡ್ಡಿ ಮೈದಾನ ಇದ್ದಲ್ಲಿ ಹೆಸರು ಹಚ್ಚದಂಗ ನೋಂದ್ ಮಾಡ್ದಂಗ ಗಾಡಿಗಳು ಬಿಡ್ತಾರ.
ಬರೋಬರ. ಫಸ್ಟಿಗೆ ಯಾವ ಗಾಡಿ ಬಿಡ್ತೀರ?
ಫಸ್ಟ್ ಈಗ ನಾ ಕುದ್ರಿ ಎತ್ತಿನ ಬಿಡ್ತೇವಣ್ಣ.
ಜನರಲ್ ಎತ್ತ ಮತ್ತು ಕುದುರೆ ಮೈದಾನ ಬಿಡ್ತೀರ.
ಹಾ, ಕುದ್ರಿ ಎತ್ತಿನ ಬಿಡ್ತೇವೆ ಜನರಲ್.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗದ ನಾವು ಮೈದಾನ?
ಅದು ಕಮ್ಮಿತ್ ಕಮ್ಮಿ ಅಣ್ಣ ಎರಡ್ ಎರಡೂವರೆ ಮೂರ್ ಗಂಟೆಗೆ ಸ್ಟಾರ್ಟ್ ಆಗುತ್ತಣ್ಣ.
ಒಂದು ಗಂಟೆ, ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತಲ್ಲ.
ಹಾ,
ಅದಾದ ನಂತರ ಯಾವ ಗಾಡಿ ಬಿಡ್ತೀರ ನಾ?
ಬೋಗಟ್ ಬಿಡ್ತೇವಣ್ಣ ಜನರಲ್.
ಜನರಲ್ ಬ ಘಾಟ್ ಇಪ್ಪತ್ತು ಸಾವಿರ ರೂಪಾಯಿ ಅದು ಆಗಿಂದ ಫೈನಲ್ ಜನರಲ್ ಘಾಟ್ ಎಚ್ ಎಫ್ ಡಿಲಕ್ಸ್ ಬೈಕ್ ಇದು.
ಹಾ, ಇಪ್ಪತ್ ಸಾವಿರ ಫೈನಲ್. ಹಾ, ಎಫ್ ಎಚ್ ಎಫ್ ಎಲೆಕ್ಷನ್ ಜನರಲ್ ದೊಡ್ಡ ಎತ್ತಿನ ಗಟ್ ಬಿಡ್ತೇವಣ್ಣ.
ಹಾಂ ಹಾಂ ಮತ್ತೆ ಯಾ ಹೆಲಿಕಾಪ್ಟರ್ ಬೈಸಾ ಬರತ್ತದನ?
ಹೆಲಿ ಹೆಲಿಕಾಪ್ಟರ್ ಬೈಜಾ ಬರ್ಲಾತದ. ಹಾ ಅಣ್ಣ, ಬರ್ಲಾತದ.
ಹಾಂ
ಇನ್ನಿತರದ ಮಹಾರಾಷ್ಟ್ರದಾಗ ಹೆಸರಾಂತ ಎತ್ತಗಳು ಅವ್ರು ಬರ್ಲಾತಾರ.
ಹಾಂ
ನಮ್ ಕರ್ನಾಟಕದವ್ರು ಯಾರು ಸುಮ್ ಕುಂಡ್ರಬಾರ್ದು.
ಹಾಂ
ಅವ್ರಿಗೆ ಪೈಪೋಟಿ ಮಾಡ್ಬೇಕಂತೇಳಿ ನಮ್ ಕರ್ನಾಟಕದವ್ರು ಬಂದು ಈ ಮೈದಾನದಾಗ ಭಾಗಿಯಾಗ್ಬೇಕಂತೇಳಿ ನಾ ಅವ್ರಿಗೆ ಕಳ್ಕಳಿ ವಿನಂತಿ ಮಾಡ್ತೀನಿ. ಇವತ್ತು ಓಡ್ಲಿ ಎತ್ತ ಬಿಡ್ಲಿ, ನಾವು ಅವ್ರ ಸಂಗಟ ಓಡಿಸ್ತೇವ ಅನ್ನೋದು, ನಾವ್ ಎದ್ರಾಗ ಕಮ್ಮಿ ಇಲ್ಲ ಅನ್ನೋದು ತೋರಿಸ್ಬೇಕು ಅವ್ರಿಗೆ.
ಹಾಂ ಹಾಂ ಕರೆ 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 ಕರೆ. ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಅಮೂಲ್ ತುರ್ವೆ. ಇವ್ರೆಲ್ಲಾ ನಾ ನಮ್ ಕಮಿಟಿ ವತಿಯಿಂದ ನಾವ್ ಅಷ್ಟ್ರು ಕೂಡಿ ಮಾಡ್ಲಾತೇವಣ.
ಹಾಂ ಅಣ್ಣ
ಇದ್ರಾಗ ಯಾವ್ದೇ ತಾರತಮ್ಯ ಇಲ್ಲ. ಏನೇ ಬಂದ್ರು ಅಷ್ಟ್ರು ಹೊತ್ತು ನಿಂತ್ ಮಾಡ್ತೇವ್.
ಹಾಂ ಅಣ್ಣ
ಇದು ನಮ್ಮ ಮುತ್ತುಗೌಡ್ರಿಗೆ ಇಲ್ಲಿ ಅಣ್ಣ ಭಾಷಾ ಕೊಡ್ತೇವಣ.
ಹಾಂ ಸರಿ ಅಣ್ಣ. ಇದು ಜಾಗ ಎಲ್ಲಿ ಬರ್ಬೇಕಣ್ಣ? ಮೈದಾನ ಬರ್ಬೇಕಂದ್ರ ಬಂದಂತ ಸ್ಪರ್ಧಾಳುಗಳು ಯಾವ ಲೊಕೇಶನ್ ಬರ್ಬೇಕಣ್ಣ?
ಅಣ್ಣ, ಸಿಂದಗಿ ರೋಡ್ ಮಹಾಲ್ ಐನಾಪುರ್ ಗ್ರಾಮನ.
ಹಾಂ ಅಣ್ಣ.
ಮಹಾಲ್ ಐನಾಪುರ್ ಗ್ರಾಮದಿಂದ ಬಂದ್ರ ಒಂದ್ ಕಿಲೋಮೀಟರ್ ನಾ ದ್ರೋಣ ಸಾಲಿ ಅಂತೇಳಿ ಆ, ಅದ್ರ ಬೋರ್ಡ್ ಅದನ ರೋಡಿಗೆ.
ದ್ರೋಣ ಸ್ಕೂಲ್.
ಆ ದ್ರೋಣ ಸ್ಕೂಲ್ ಅಲ್ಲಿ ಲಕ್ಷ್ಮಿ ಗುಡಿ ಹಿಂದ್ಗಡೆ ಅಣ್ಣ.
ಹಾಂ ಅಣ್ಣ
ಅಲ್ಲಿ ಒಂದ್ ನಾವ್ ಅವತ್ತ ನಾವು ಎತ್ತಿನ ಗಾಡಿ ಬ್ಯಾನರ್ ಮಾಡಿ ಹಾಕಿರ್ತೇವಣ.
ಹಾಂ
ಆ ದಾರಿ ಅವತ್ ಸುಣ್ಣಾನು ಹಾಕಿರ್ತೇವು.
ಹಾಂ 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 ಅಣ್ಣ
ಒಂದಿಷ್ಟು ಅಲ್ಲಿ ಸೂಚನೆ ಮಾಡಿರ್ತೇವಣ್ಣ, ಈ ಕಡೆ ಮೈದಾನ ಅದಪ್ಪ, ಈ ದಾರಿಗೆ ಹೋಗ್ಬೇಕಂತ ಹೇಳಿ.
ಹಾಂ
ಆ ದೊಡ್ಡ ಬ್ಯಾನರ್ ಹಾಕಿರ್ತೇವಣ, ಆ ಅದು ಬ್ಯಾನರ್ ನೋಡ್ಕೊಂಡ್ ಬರ್ಬೋದಣ್ಣ. ಯಾರಿಗಾದ್ರು ಅಂದ್ರ ಮಹಾರಾಷ್ಟ್ರದವ್ರಿಗೆ ಅನ್ರಿ ಕರ್ನಾಟಕದವ್ರಿಗೆ ಹಾದಿ ತಿಳಿಲಿಕ್ಕಪ್ಪ ಅಂದ್ರ ಅಲ್ಲಿ ಸಿಂದಗಿ ರೋಡಿಗೆ ಬಂದು ಅಂದ್ರ ಸೊಲ್ಲಾಪುರ ಹೈವೇ ಅಲ್ಲಿ ಶಿವಗಿರಿ ಅಂತಕ್ ಬಂದ್ ನಿಂತ್ ಕೇಳಿದ್ರ ಯಾರಾದ್ರೂ ಸಿಂದಗಿ ರೋಡ ಅಥವಾ ಮಹಾಲ್ ಐನಾಪುರ ಯಾಕಡೆ ಬರ್ತದಪ್ಪ ಅಂತ ಕೇಳಿದ್ರ ಅವ್ರು ಸಿಂದಗಿ ಬೈಪಾಸ್ ನಿಂತ್ ನಿಂತ್ ಕೇಳಿದ್ರ ಅವ್ರು ನಮ್ ಊರ್ ತೋರಿಸ್ತಾರನ. ಇಲ್ಲಿಕಂದ್ರ ನಮ್ ತೆಳಗ ಮೊಬೈಲ್ ಸಂಖ್ಯೆಗಳು ನಂಬರ್ಗಳು ಅದಾವಣ, ಹತ್ ನಂಬರ್ ಬೇಕಾದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರ ಅವ್ರು ಹೇಳ್ತಾರನ, ಏನ್ ಅಭ್ಯಂತರ ಇಲ್ಲ.
ಹಾ. ಅದೊಂದ್ ಆಯ್ತನ. ನೀವು ಒಂದ್ ಸ್ವಲ್ಪ ಎಲ್ಲಾ ನಿಮ್ಮ ವಾಟ್ಸಪ್ ಗ್ರೂಪ್ ಇರ್ತಾವಲ್ಲ ಎತ್ಕೊಳ್ಳೋದು, ಆ ಗ್ರೂಪ್ನ್ಯಾಗ ಇದ್ರ ಒಂದ್ ಲೊಕೇಶನ್ ಹಾಕ್ಬಿಡ್ರಣ.
ಹಾನ
ಮಹಲ್ ಮಡ್ಡಿ ಮೈದಾನ ಲೊಕೇಶನ್ ಹಾಕ್ಬಿಡ್ರಿ.
ಓಕೆನಾ, ಹಾಕ್ತೇವಣ. ಹಾ ಹಾ
ಅವ್ರು ಯಾಕಂದ್ರೆ ಗೊತ್ತಿಲ್ಲಾರ್ದವ್ರ ಸುದಕ್ಕೆ ಮ್ಯಾಪ್ ಹಾಕೊಂಡ್ ಬಂದ್ಬಿಡ್ತಾರ ನೋಡಾಕ್ ಬರೋರ ಅಲ್ಲಿ ಸ್ಪರ್ಧಾಳುಗಳು.
ಆಯ್ತಣ್ಣ, ಹಾಕ್ತೇವಣ.
ಹಾ.
ಹಾ
ಮೂಲ.
ಅಣ್ಣ, ಕರ್ನಾಟಕದಲ್ಲಿ ಮೈದಾನ ನಡಿಲಾತಾವ ಅಂತೇಳಿ ನಮ್ಮ ಮಹಾರಾಷ್ಟ್ರದವ್ರ ಅಲ್ಲಿ ಕರ್ನಾಟಕದವ್ರ ಬ್ಯಾಟ್ರಿ ನಡೀತಾವ ಹಿಂಗ್ ಯಾರ್ ತಲ್ಯಾಗಾರ ಇದ್ರ ಅದು ತಲ್ಯಾನ್ ತೆಗೆದ್ ಬಿಡ್ರಿ. ನಾವು ಸ್ಪಷ್ಟ ಹೇಳತ್ತೇವ್, ಬ್ಯಾಟ್ರಿ ಇಲ್ಲ. ಬ್ಯಾಟ್ರಿ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿಗೆ ಪೊಲೀಸ್ ಸಿಬ್ಬಂದಿ ಕೈಯಾಗ ಕೊಡ್ತೇವು. ಇಲ್ಲಿಕಂದ್ರ ನಮ್ ಹುಡುಗರು ನಡಬಾರ್ಕ ಒಂದ್ ನೂರ್ ಮೀಟರ್ಗೆ ಒಬ್ಬ ನಿಂತಿರ್ತಾನ ಬಡಗಿ ತಗೊಂಡ್ ಇಬ್ಬಿಬ್ರು. ಆ ವ್ಯಕ್ತಿ ಯಾರ್ ಬ್ಯಾಟ್ರಿ ಮಾಡ್ತಾನ ಆ ಗಾಡ್ಯಾಗ ಅವ್ರ ಹಿಂದ ಮುಂದ ಏನು ನೋಡುದಿಲ್ಲ. ಅದಕ್ಕೆ ಏನೇ ಜವಾಬ್ದಾರ ಆದ್ರ ಅವ್ರೇ. ನಮ್ ಹುಡುಗರು ಅವು ಅವತ್ ಹೇಳ್ಯಾರ, ಸ್ಟ್ರಿಕ್ ವಾರ್ನಿಂಗ್ ಮಾಡ್ಯಾರ, ನಾವು ಬ್ಯಾಟ್ರಿ ಮಾಡಿದ ಗಾಡಿ ವಾಹನಗಳಿಗೆ ನಾವು ಹೊಡಿತೇವು, ಅದ್ರ ಹೊಡಿತೇವ್ ಆ ಪರಿ ಇಲ್ಲ, ಗಾಡಿ ಕ್ಯಾನ್ಸಲ್ ಮಾಡ್ತೇವ್, ಒಂದ್ ಎರಡ್ ಏಟ ಹೊಡೆದ್ ಸರಸ್ತೇವ್ ಅಂತ ಹೇಳ್ಯಾರ. ಮತ್ ಇದ್ರ ಪ್ರಕಾರ ನೀವು ಯಾರ ಮತ್ತ ಅವ್ರೇನ್ ಮಾಡ್ತಾರ ಅಂತ ಹೇಳಿ ನೀವು ಬ್ಯಾಟ್ರಿ ಜರ್ ಕರ್ತ್ ಮಾಡಿದ್ರಿ, ನಾವು ಸೀದಾ ನಮ್ ಕಮಿಟಿದಿಂದ ಏನದ ಅದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿ ಕೈಯಾಗ ಕೊಡ್ತೇವ್. ಇದ್ರ ಮ್ಯಾಗ ನಿಮ್ ಜವಾಬ್ದಾರಿ. ಮತ್ ಬರಂತ ಭಕ್ತಾದಿಗಳು ಮೈದಾನಕ್ಕೆ ಏನ್ ಬರ್ತಿರ್ಲ ಅಂಜಲಾರೆ ಬರ್ರಿ, ಬ್ಯಾಟ್ರಿ ಚೊಕ್ ಆಗೋದಿಲ್ಲ, ಬ್ಯಾಟ್ರಿ ನಿಷೇಧ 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 ಮಾಡೇವು, ಯಾರು ತಲೆ ಕೆಡಿಸ್ಬ್ಯಾಡ್ರಿ, ಒಟ್ರು ಮೈದಾನಕ್ಕೆ ಬರ್ರಿ, ಒಟ್ರು ಮೈದಾನಕ್ಕೆ ಚಂದಾಗಿ ಮಾಡೋದು ಕಾರ್ಯಕ್ರಮ ನಡೆಸ್ಕೊಡುನು.
ಇದು ಜಾಗ ಎಲ್ಲಿ ಬರ್ಬೇಕಣ್ಣ? ಮೈದಾನ ಬರ್ಬೇಕಂದ್ರ ಬಂದಂತ ಸ್ಪರ್ಧಾಳುಗಳು ಯಾವ ಲೊಕೇಶನ್ ಬರ್ಬೇಕಣ್ಣ?
ಅಣ್ಣ, ಸಿಂದಗಿ ರೋಡ್ ಮಹಾಲ್ ಐನಾಪುರ್ ಗ್ರಾಮನ, ಮಹಾಲ್ ಐನಾಪುರ್ ಗ್ರಾಮದಿಂದ ಬಂದ್ರ ಒಂದ್ ಕಿಲೋಮೀಟರ್ ನಾ ದ್ರೋಣ ಸಾಲಿ ಅಂತೇಳಿ ಅದ್ರ ಬೋರ್ಡ್ ಅದನ ರೋಡಿಗೆ, ಆ ದ್ರೋಣ ಸ್ಕೂಲ್ ಅಲ್ಲಿ ಲಕ್ಷ್ಮಿ ಗುಡಿ ಹಿಂದ್ಗಡೆ ಅಣ್ಣ.
ಹಾ ಅಣ್ಣ. ದ್ರೋಣ ಸ್ಕೂಲ್. ಹಾ ಅಣ್ಣ.
ಅಲ್ಲಿ ಒಂದ್ ನಾವ್ ಅವತ್ತ ನಾವು ಎತ್ತಿನ ಗಾಡಿ ಬ್ಯಾನರ್ ಮಾಡಿ ಹಾಕಿರ್ತೇವಣ, ಆ ದಾರಿ ಅವತ್ ಸುಣ್ಣಾನು ಹಾಕಿರ್ತೇವು, ಒಂದಿಷ್ಟು ಅಲ್ಲಿ ಸೂಚನೆ ಮಾಡಿರ್ತೇವಣ, ಈ ಕಡೆ ಮೈದಾನ ಅದಪ್ಪ ಈ ದಾರಿಗೆ ಹೋಗ್ಬೇಕಂತ ಹೇಳಿ ಆ ದೊಡ್ಡ ಬ್ಯಾನರ್ ಹಾಕಿರ್ತೇವಣ.
ಹಾ ಅಣ್ಣ. ಹಾ ಹಾ. ಹಾ ಅಣ್ಣ. ಹಾ ಹಾ.
ಆ ಅದು ಬ್ಯಾನರ್ ನೋಡ್ಕೊಂಡ್ ಬರ್ಬೋದಣ್ಣ. ಯಾರಿಗಾದ್ರು ಅಂದ್ರ ಮಹಾರಾಷ್ಟ್ರದವ್ರಿಗೆ ಅನ್ರಿ ಕರ್ನಾಟಕದವ್ರಿಗೆ ಹಾದಿ ತಿಳಿಲಿಕ್ಕಪ್ಪ ಅಂದ್ರ ಅಲ್ಲಿ ಸಿಂದಗಿ ರೋಡಿಗೆ ಬಂದು ಅಂದ್ರ ಸೊಲ್ಲಾಪುರ ಹೈವೇ ಅಲ್ಲಿ ಶಿವಗಿರಿ ಅಂತಕ್ ಬಂದ್ ನಿಂತ್ ಕೇಳಿದ್ರ ಯಾರಾದ್ರೂ ಸಿಂದಗಿ ರೋಡ ಅಥವಾ ಮಹಾಲ್ ಐನಾಪುರ ಯಾಕಡೆ ಬರ್ತದಪ್ಪ ಅಂತ ಕೇಳಿದ್ರ ಅವ್ರು ಸಿಂದಗಿ ಬೈಪಾಸ್ ನಿಂತ್ ನಿಂತ್ ಕೇಳಿದ್ರ ಅವ್ರು ನಮ್ ಊರ್ ತೋರಿಸ್ತಾರನ. ಇಲ್ಲಿಕಂದ್ರ ನಮ್ ತೆಳಗ ಮೊಬೈಲ್ ಸಂಖ್ಯೆಗಳು ನಂಬರ್ಗಳು ಅದಾವಣ, ಹತ್ ನಂಬರ್ ಬೇಕಾದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರ ಅವ್ರು ಹೇಳ್ತಾರನ, ಏನ್ ಅಭ್ಯಂತರ ಇಲ್ಲ.
ಹಾ. ಅದೊಂದ್ ಆಯ್ತನ. ನೀವು ಒಂದ್ ಸ್ವಲ್ಪ ಎಲ್ಲಾ ನಿಮ್ಮ ವಾಟ್ಸಪ್ ಗ್ರೂಪ್ ಇರ್ತಾವಲ್ಲ ಎತ್ಕೊಳ್ಳೋದು, ಆ ಗ್ರೂಪ್ನ್ಯಾಗ ಇದ್ರ ಒಂದ್ ಲೊಕೇಶನ್ ಹಾಕ್ಬಿಡ್ರಣ.
ಹಾನ
ಮಹಲ್ ಮಡ್ಡಿ ಮೈದಾನ ಲೊಕೇಶನ್ ಹಾಕ್ಬಿಡ್ರಿ.
ಓಕೆನಾ, ಹಾಕ್ತೇವಣ. ಹಾ ಹಾ
ಅವ್ರು ಯಾಕಂದ್ರೆ ಗೊತ್ತಿಲ್ಲಾರ್ದವ್ರ ಸುದಕ್ಕೆ ಮ್ಯಾಪ್ ಹಾಕೊಂಡ್ ಬಂದ್ಬಿಡ್ತಾರ ನೋಡಾಕ್ ಬರೋರ ಅಲ್ಲಿ ಸ್ಪರ್ಧಾಳುಗಳು.
ಆಯ್ತಣ್ಣ, ಹಾಕ್ತೇವಣ.
ಹಾ.
ಹಾ बघा इथं इथं आमचं गावचं पाटील बोलतात बघा.
ಹಾ द्या की.
ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ನಮಸ್ಕಾರ, ಆರಾಮದಿರಿ ಅಣ್ಣ?
ಹಾ, ಆರಾಮ್ರಿ.
ಹಾ ರೀ, ಅದೇ ರೀ, ಮತ್ತ ತಪ್ಪಸ್ಬ್ಯಾಡ್ರಿ ಅಣ್ಣ, ಎಲ್ಲಾ ನಿಮ್ದು ಇರ್ಬೇಕ್ರಿ. ಹಾ ರೀ.
ಇಲ್ಲ ಇಲ್ಲ, ಬರ್ತೇವೆ ಬರ್ತೇವೆ.
ಹಾ ರೀ, ಅದಕ್ಕ ನೀವು ಬರೋ ಸಂಬಂಧ ಮತ್ತೆಲ್ಲ.
ಎಷ್ಟ್ ಗಂಟೆಗೆ ಆಗುದ್ರಿ?
ಹಾ ರೀ ಅಣ್ಣ.
ಎಷ್ಟ್ ಗಂಟೆಗೆ ಆಗುದೈತ್ರಿ?
ಹೆಚ್ಚು ಕಮ್ಮಿ.